ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಇವತ್ತಿನ ಕತೆ ಲೀಡರ್ಶಿಪ್ ಪೊಸಿಷನ್ ಅಲ್ಲಿರೋರು ಅಥವಾ ಒಂದು ಮಾರ್ಗದರ್ಶನ ಕೊಡುವಂತ ಒಂದು ಸ್ಥಾನದಲ್ಲಿರೋರು ಎಷ್ಟು ಹುಷಾರಾಗಿರ್ಬೇಕು ಅನ್ನೋದಕ್ಕೂ ಒಂದು ಕತೆ. ಒಂದು ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ್ಗೆ ಕುದುರೆಗಳು ಅಂದ್ರೆ ತುಂಬಾ ಪ್ರೀತಿ, ತುಂಬಾ ಇಷ್ಟ. ಅವನು ಅವನ ಆಸ್ಥಾನದಲ್ಲಿ ಸಾಕಷ್ಟು ಕುದುರೆಗಳನ್ನ ಇಟ್ಕೊಂಡಿರ್ತಾನೆ. ಕೇಳಿದೀವಿ, ರಾಜರಿಗೆಲ್ಲ ಒಂದು ಪ್ಯಾಷನ್ ಇರುತ್ತೆ, ಒಂದು ಶೌಕೀನ್ ಅಂತ ಹೇಳ್ತೀವಲ್ಲ ಹಾಗೆ ಒಂದು ಸಿಕ್ಕಾಪಟ್ಟೆ ಪ್ಯಾಷನ್ ಇರುತ್ತೆ ಕುದುರೆಗಳ ಬಗ್ಗೆ, ಆನೆಗಳ ಬಗ್ಗೆ. ಹಂಗೆ ಈ ರಾಜನ್ಗೆ ಕುದುರೆಗಳಂದ್ರೆ ತುಂಬಾ ಪ್ರೀತಿ ಅಂತೆ. ಸಾಕಷ್ಟು ಕುದುರೆಗಳನ್ನ ಇಟ್ಕೊಂಡಿರ್ತಾನೆ. ಅದರಲ್ಲಿ ಒಂದು ಕುದುರೆ ಅವನಿಗೆ ತುಂಬಾ ಪ್ರಿಯವಾದದ್ದು, ಅವನಿಗೆ ತುಂಬಾ ಇಷ್ಟ, ಅವನ ಜೀವನ ಇಟ್ಟಿರ್ತಾನೆ. ಒಳ್ಳೆ ಬೆಳ್ಳಗಿರುತ್ತ ಆ ಕುದುರೆ, ತುಂಬಾ ಚೆನ್ನಾಗಿರುತ್ತೆ ಆ ಕುದುರೆ, ಎತ್ತರಕ್ಕೆ ಒಳ್ಳೆ ರಾಬಸ್ಟ್ ಆಗಿ ಆ ಕುದುರೆ ನೋಡಿದ್ರೆ ಅವನಿಗಷ್ಟು ಎಲ್ಲಾ ಜವಾಬ್ದಾರಿಗಳು, ಆ ಟೆನ್ಷನ್ನು, ಆ ಚಿಂತೆ, ರಾಜ್ಯಭಾರ ನೋಡ್ಕೊಳ್ಳೋದು ಅಥವಾ ಒಂದು ಆಸ್ಥಾನದ್ದು ಏನೇ ಆಗು ಹೋಗುಗಳ್ದು ಏನೇನೋ ಚಿಂತೆ ಇರುತ್ತೆ ತಲೆಯಲ್ಲಿ ಹಲವಾರು, ಅದೆಲ್ಲ ಇಳ್ದೋಗ್ತಿರುತ್ತೆ. ಅಷ್ಟು ಆ ಕುದುರೆನ ಹಚ್ಕೊಂಡಿರ್ತಾನೆ. ಒಂದಿನ ಏನಾಗುತ್ತೆ, ಅವನ ಅರಮನೆಯ ಮುಂದ್ಗಡೆ ಆ ಬಾಲ್ಕನಿ ಇರುತ್ತಲ್ಲ ಮೇಲೆ, ಅಲ್ಲಿ ನಿಂತ್ಕೊಂಡು ನೋಡ್ತಾನೆ. ನೋಡಿದಾಗ ಆ ಅವನಿಗೆ ಇಷ್ಟವಾದ ಕುದುರೆ ಏನಿದೆ ಅದು ಕುಂಟ್ತಾ ಇದೆ. ಕುದುರೆಗೆ ಏನಾಗೋಯ್ತು ಅಂತ ಒಂದೇ ಸಾರಿ ರಾಜನಿಗೆ ಸ್ವಲ್ಪ ಆತಂಕ ಆದಂಗಾಯ್ತು. ತಕ್ಷಣ ಅವನೇನ್ ಮಾಡ್ದ, ರಾಜ ಸೊ ಆಜ್ಞೆ ಮಾಡ್ದ, ಊರಲ್ಲಿರೋ ಎಲ್ಲ ಪಶು ವೈದ್ಯರುಗಳಿಗೂ ಒಂದೊಂದು ಆರ್ಡರ್ ಕಳಿಸ್ದ, ಬನ್ನಿ ಬಂದ್ಬಿಟ್ಟು ನನ್ನ ಕುದುರೆನ ನೋಡ್ಕೊಂಡು ಹೋಗಿ ಅಂತ. ಒಂದು ಹತ್ತಾರು ವೈದ್ಯರು ಬಂದ್ರು, ವೆಟರ್ನರಿ ಡಾಕ್ಟರ್ಸು. ಸೊ ಎಲ್ಲಾ ವೆಟ್ಗಳು ನೋಡಿದ್ರು. ಅದನ್ನ ನೋಡ್ಬಿಟ್ಟು ಒಬ್ಬೊಬ್ಬರಾಗಿ ಬಂದ್ಬಿಟ್ಟು ರಾಜನ ಹತ್ರ ಬಂದು ಹೇಳಿದ್ರು, ಎಲ್ಲಾ ಪರೀಕ್ಷೆ ಮಾಡಿದ್ವಿ, ಒಬ್ರಂತೂ ಒಬ್ಬ ವೈದ್ಯ ಅಂತೂ ಹೇಳಿದ್ರು, ರಾಜರೇ ನಾವು ಕುದುರೆಗೆ ಒಂದು ತಲೆಯಿಂದ ಹಿಡಿದು ಬಾಲದವರೆಗೂ ಎಲ್ಲಾ ಪರೀಕ್ಷೆಗಳು ಮಾಡ್ಬಿಟ್ವಿ, ಬಟ್ ಏನು ಸಮಸ್ಯೆ ಇಲ್ಲ, ಕುದುರೆಗೆ ಯಾವುದೇ ತರದ ಕಾಯಿಲೆ ಅಂತ ಕಾಣಿಸ್ತಾ ಇಲ್ಲ ನಮ್ಗೆ, ಏನಕ್ಕೆ ಕುಂಟುತ್ತಿದೆ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿದ್ರಂತೆ. ಆಲ್ಮೋಸ್ಟ್ ಎಲ್ಲ ವೈದ್ಯರು ಇದನ್ನೇ ಹೇಳ್ಬಿಟ್ಟು ಹೋದ್ರಂತೆ. ಸರಿ, ರಾಜನ್ಗೆ ಇನ್ನ ಚಿಂತೆ ಶುರು ಆಗೋಯ್ತು, ಆತಂಕ ಇನ್ನ ಜಾಸ್ತಿ ಆಯ್ತು, ಏನಾಗೋಯ್ತು ನನ್ನ ಕುದುರೆಗೆ ಅಂತ ತುಂಬಾ ಟೆನ್ಸ್ಡ್ ಆದ್ರು ರಾಜ. ಹೀಗೆ ಏನ್ ಮಾಡ್ಲಿ, ಯಾರ ಹತ್ರ ಕೇಳಲಿ ಅಂತ ಅನ್ಕೊಳ್ತಿರುವಾಗ ರಾಜನ ಆಸ್ಥಾನಕ್ಕೆ ಒಂದಿನ ಒಬ್ಬ ಜ್ಞಾನಿಗಳು ಬಂದ್ರು. ಎಲ್ಲ ತಿಳ್ಕೊಂಡವರು, ಒಳ್ಳೆ ಅನುಭವಸ್ಥರು, ತುಂಬಾ ಅನುಭವ ಇರೋರು. ಆ ಜ್ಞಾನಿಗಳು ಬಂದ್ರು. ಬಂದ್ಬಿಟ್ಟು ರಾಜನ ಮುಂದೆ ಕೂತ್ರು. ರಾಜನ ಮಂತ್ರಿಗಳು, ರಾಜ ಎಲ್ಲ ಸೌಖ್ಯ ಕ್ಷೇಮ ವಿಚಾರ ಎಲ್ಲ ಕೇಳ್ಬಿಟ್ಟು, ಆ ಆಗುತ್ತೆ ನೋಡಿ, ನೀವು ಚೆನ್ನಾಗಿದ್ದೀರಾ, ನಾವು ಚೆನ್ನಾಗಿದ್ದೀವಿ, ಎಲ್ಲ ಹೇಗೆ ಅಂತ ಎಲ್ಲ ಅವ್ರದ್ದು ಆಸ್ಥಾನದ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ಬ್ರೀಫ್ ಆಗಿ ಮಾತಾಡಿದ್ರು. ಈ ಕ್ಷೇಮ ಸಮಾಚಾರ ಅಥವಾ ಈ ಕುಶಲೋಪರಿ ಅಂತೀವಲ್ಲ, ಆ ಥರ ಎಲ್ಲ ಮಾತಾಯ್ತು. ಆದ್ಮೇಲೆ ರಾಜ ತಡ್ಕೊಳಿಕ್ಕಾಗ್ಲಿಲ್ಲ. ರಾಜ ಏನ್ ಮಾಡ್ದ, ಕೇಳಿಬಿಟ್ಟ ಯಾರಿಗೆ, ಆ ಜ್ಞಾನಿಗಳಿಗೆ, ನೋಡಿ ನನ್ನದೊಂದು ಕುದುರೆ ಇದೆ, ಅದಕ್ಕೆ ಏನ್ ಸಮಸ್ಯೆ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲಾ ವೈದ್ಯರನ್ನು ಕರೆಸ್ಬಿಟ್ಟು ಎಲ್ಲಾ ಪಶು ವೈದ್ಯರ ಹತ್ರನೂ ಅದು ಪರೀಕ್ಷೆ ಮಾಡಿಸಿದ್ದಾಯ್ತು, ಆ ಕುದುರೆಗೆ ಏನೋ ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಆ ಬಟ್ ಸ್ಟಿಲ್ ಕುದುರೆ ಕುಂಟುತ್ತಾ ಇದೆ, ಯಾಕೆ ಅಂತ ಅರ್ಥ ಆಗ್ತಿಲ್ಲ, ಕುಂಟದನ್ನ ನೋಡಕ್ಕಾಗ್ತಿಲ್ಲ ನನ್ನ ಕಣ್ಣಿಂದ, ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ರಾಜ ಹೇಳಿದ್ರಂತೆ. ಹೇಳಿದ್ಮೇಲೆ ಆ ಜ್ಞಾನಿಗಳು ರಾಜನಿಗೆ ಹೇಳಿದ್ರಂತೆ, ಸರಿ ನನಗೆ ಒಂದಿನ ಟೈಮ್ ಕೊಡಿ, ನಾನು ನಾಳೆ ಬಂದ್ಬಿಟ್ಟು ಇದ್ರ ಬಗ್ಗೆ ಏನಾದ್ರೂ ಮಾಡೋಕ್ಕಾಗುತ್ತಾ ಅಂತ ನಿಮಗೆ ನಾಳೆ ಹೇಳ್ತೀನಿ, ನಾನು ನಾಳೆ ತಿಳಿಸ್ತೀನಿ ಅಂತ ಹೇಳಿದ್ರಂತೆ. ರಾಜ ಸರಿ ಇಷ್ಟೇ ದಿನ ಕಾದಿದ್ದೀವಿ ಆಯ್ತು ಅಂತ ಹೇಳಿದ್ನಂತೆ. ಆವಾಗ ಜ್ಞಾನಿಗಳು ಆಸ್ಥಾನದಿಂದ ಹೊರಟ್ರಂತೆ. ಹೊರಡುವಾಗ ರಾಜನ ಆಸ್ಥಾನದ ಆಚೆ ಅರಮನೆ ಆಚೆ ಎಲ್ಲ ಸ್ವಲ್ಪ ವೀಕ್ಷಿಸ್ತಾ ಹೋದ್ರಂತೆ. ಒಂದು ಒಂದು ಜಸ್ಟ್ ಒಂದು ಇನ್ಸ್ಪೆಕ್ಷನ್ ಮಾಡ್ತಾ ಹೋದ್ರಂತೆ. ಹಾಗೆಲ್ಲ ನೋಡ್ಕೊಂಡು ಒಂದ್ ಒಂದ್ ರೌಂಡ್ ನೋಡ್ಕೊಂಡು ಹೋದ್ರಂತೆ ಮನೆಗೆ. ನೆಕ್ಸ್ಟ್ ಡೇ ಬಂದ್ರಂತೆ, ಮಾರನೇ ದಿನ ಮತ್ತೆ ಆಸ್ಥಾನಕ್ಕೆ ಬಂದ್ರಂತೆ. ಬಂದ್ಬಿಟ್ಟು ರಾಜರ ಹತ್ರ ಬಂದು ಡಿರೆಕ್ಟ್ಲಿ ವಿಚಾರಕ್ಕೆ ಬಂದ್ರಂತೆ. ರಾಜನಿಗೆ ಹೇಳಿದ್ರಂತೆ, ರಾಜರೇ ನೋಡಿ, ಕುದುರೆಗೆ ಏನೂ ಸಮಸ್ಯೆ ಇಲ್ಲ, ನಿಮ್ಮ ಕುದುರೆ ಆರಾಮಾಗಿದೆ, it's hale and healthy, ಅದಕ್ಕೆ ಏನೂ ತೊಂದರೆ ಆಗಿಲ್ಲ, ದೈಹಿಕವಾಗಿ ಏನೂ ಸಮಸ್ಯೆ ಇಲ್ಲ, ಎಂಥದ್ದು ಸಮಸ್ಯೆ ಇಲ್ಲ, ಆರಾಮಾಗಿದೆ ಕುದುರೆ. ನೀವು ಒಂದು ಕೆಲಸ ಏನ್ ಮಾಡಿ ಅಂದ್ರೆ, ಆ ಕುದುರೆನ ನೋಡ್ಕೊಳ್ಳೋ ತರಬೇತಿದಾರ ಇದಾನಲ್ಲ, ಟ್ರೈನರು, ಅವನನ್ನ ಚೇಂಜ್ ಮಾಡಿ ಸಾಕು. ಯಾಕೆ ಅಂದ್ರೆ ಅವನ್ ಕುಂಟ್ತಾನೆ, ಸೊ ಅವನ್ ಕುಂಟ್ತಾ ಇರೋದನ್ನ ನೋಡ್ಕೊಂಡು ನಿಮ್ಮ ಕುದುರೆನೂ ಕುಂಟ್ತಾ ಇದೆ. ಆ ತರಬೇತಿ ಕೊಡೋರ್ನ ಬದಲಿಸ್ಬಿಡಿ, ಚೇಂಜ್ ಮಾಡ್ಬಿಡಿ, ಕುದುರೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಹೋದ್ರಂತೆ. ಎಲ್ಲ ಒಳ್ಳೇದಾಗ್ಲಿ ಅಂತ. ಇನ್ನ ರಾಜ ಜ್ಞಾನಿಗಳನ್ನ ನಂಬಿದ, ಎಲ್ಲ ಅನುಭವಸ್ಥರು ಅಷ್ಟೆಲ್ಲ ತಿಳ್ಕೊಂಡವರಿದ್ದಾರೆ, ಮೋಸ್ಟ್ಲಿ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಂಗಾಯ್ತು ಅಂತ ರಾಜ ಖುಷಿ ಪಟ್ಟು ಕ್ಷಣ ಮಾತ್ರದಲ್ಲಿ ಆ ತರಬೇತಿದಾರನ್ ಕರೆದ್ರಂತೆ, ಆ ಟ್ರೈನರ್ನ ಕರೆದ್ಬಿಟ್ಟು ಅವನಿಗೆ ಏನೇನ್ ಕೊಡ್ಬೇಕಿತ್ತು ಎಲ್ಲ ಸಂಭಾವನೆ ಎಲ್ಲ ಕೊಟ್ಬಿಟ್ಟು ಅವನ್ನ, ನೀನು ಸಾಕು, ನನಗೆ ಇನ್ನೊಬ್ಬ ಟ್ರೈನರ್ನ ನಾನು ಹೈರ್ ಮಾಡ್ಕೋತೀನಪ್ಪ ಅಂತ ಹೇಳಿ ಅವ್ರನ್ನ ಮನೆಗೆ ಕಳ್ಸಿದ್ರಂತೆ. ಕಳ್ಸ್ಬಿಟ್ಟು ಬೇರೆ ಇನ್ನೊಬ್ಬ ಟ್ರೈನರ್ನ ತಂದಿಟ್ನಂತೆ. ಹಾಗೆ ನೋಡ್ತಾ ನೋಡ್ತಾ ಕೆಲವೇ ದಿನಗಳಲ್ಲಿ ಆ ಕುದುರೆ ಕುಂಟೋದು ನಿಂತೋಯ್ತಂತೆ. ಕುದುರೆ ಚೆನ್ನಾಗಿ ನಡೆಯೋಕ್ ಶುರು ಮಾಡ್ತಂತೆ, ಕುದುರೆ ಚೆನ್ನಾಗಿ ಓಡೋಕ್ ಶುರು ಮಾಡ್ತಂತೆ, ಒಳ್ಳೆ ಚೆನ್ನಾಗಿ ಗ್ಯಾಲಪಿಂಗ್ ಸ್ಟಾರ್ಟ್ ಆಯ್ತಂತೆ ಕುದುರೆದು. ನೋಡಿ, ಅಲ್ಲಿಗೆ ರಾಜನೂ ಖುಷಿಯಾದ, ಕುದುರೆನೂ ಚೆನ್ನಾಗಿತ್ತು. ಇದು ಕತೆ. ಹಾಗೆ ನಮ್ಮ ಜೀವನದಲ್ಲಿ ಈ ಕಥೆಯಿಂದ ಯಾವ ಥರ ರಿಲೇಟಬಲ್ಲು ಅಂತ ಹೇಳಿದ್ರೆ, ಈ ಮಾರ್ಗದರ್ಶನ ಕೊಡೋ ಜಾಗದಲ್ಲಿರೋರು ಅಥವಾ ಲೀಡರ್ಶಿಪ್ ಸ್ಥಾನದಲ್ಲಿರೋರು, ಲೀಡರ್ಸ್, ಆ ಪೊಸಿಷನಲ್ಲಿ ಇರೋರ್ಗೆ ತಮ್ಮನ್ನ ಫಾಲೋ ಮಾಡ್ತಾ ಇರೋರು ಎಷ್ಟು ಜನ ಇದ್ದಾರೆ ಅನ್ನೋ ಅರಿವು ಸ್ವಲ್ಪ ಇರಬೇಕು. ಹಾಗೆ ಹುಷಾರಾಗಿರ್ಬೇಕು ಏನು ಮಾಡಿದ್ರು. ಹಾಗೆ ಲೀಡರ್ಶಿಪ್ ಪೊಸಿಷನಲ್ಲಿ ಇರೋರು, ಲೀಡರ್ಸ್ ಆಗಿರೋರು ಅಥವಾ ಟ್ರೈನರ್ಸ್ ಅಥವಾ ಮಾರ್ಗದರ್ಶನ ಕೊಡೋ ಅಂಥ ಸ್ಥಾನದಲ್ಲಿರೋರು, ಟೀಚರ್ಸ್ ಆಗಿರ್ಬೋದು, ಗುರುಗಳಾಗಿರ್ಬೋದು, ಪ್ಯಾರೆಂಟ್ಸ್ ಆಗಿರ್ಬೋದು, ಎನಿ ಎಲ್ಡರ್ಲಿ ಪರ್ಸನ್, ಯಾರೇ ಹಿರಿಯರಾಗಿರ್ಬೋದು, ಯಾರೋ ಕೆಲವು ಜನ ಆದರೂ ಅವ್ರನ್ನ ಫಾಲೋ ಮಾಡ್ತಿದ್ದಾರೆ ಅಥವಾ ತಮ್ಮ ಮಕ್ಕಳೇ ತಮ್ಮ ಫಾಲೋ ಮಾಡ್ತಿದ್ದಾರೆ ಅನ್ನೋ ಅರಿವಿಟ್ಕೊಂಡು ಹುಷಾರಾಗಿದ್ರೆ ಸಾಕು, ಅಲ್ಲಿಗೆ ಕೆಲಸ ಕೆಡಲ್ಲ, ಯಾರು ಕುಂಟಲ್ಲ. ಏನಂತೀರಾ ನೀವು? ಈ ಸಿಂಪಲ್ ಆಗಿ ಲೀಡರ್ಸ್, ನ್ಯಾಷನಲ್ ಲೀಡರ್ಸ್ ಅಥವಾ ಯಾರೇ ಇರಲಿ, ಸಮಾಜದಲ್ಲಿ ಲೀಡರ್ಸು ಅದೆಲ್ಲ ಸ್ವಲ್ಪ ದೊಡ್ಡದಾಯಿತು ಬಿಡಿ. ನಮ್ಮ ಮನೆಯಲ್ಲೇ ಪ್ಯಾರೆಂಟಿಂಗ್ ಅಂತ ಬಂದಾಗ, ಬೀಯಿಂಗ್ ಪ್ಯಾರೆಂಟ್ಸ್, ನಾವು ನಮ್ಮ ಮಕ್ಕಳು ನಮ್ಮನ್ನ ರೋಲ್ ಮಾಡೆಲ್ ಥರ ನೋಡ್ತಾ ಇರ್ತಾರೆ. ನಮಗ್ ಗೊತ್ತಿಲ್ಲದೆ ಇರ್ಬೋದು, ನಮಗನ್ಸುತ್ತೆ ನಾ ಹೇಳಿದ ಮಾತು ಕೇಳಲ್ಲ, ನನ್ನ ಮಗ ಆಗಲಿ ಮಗಳಾಗಲಿ ನಾನು ಹೇಳಿದ್ದೇನೂ ಕೇಳಲ್ಲ, ಹಾಗೆ ಹೀಗೆ ನಾನು ನೋಡ್ತಾ ಇರ್ತೀನಿ. ಎಷ್ಟೊಂದು ತಂದೆ ತಾಯಿಗಳು ಆಲ್ಮೋಸ್ಟ್ ಕೊರಗ್ತಾ ಇರ್ತಾರೆ ಅಥವಾ ಕೆಲವು ಸರಿ ಕೋಪದಿಂದ ಕಿರ್ಚ್ತಿರ್ತಾರೆ, ಯಾವತ್ತೂ ನೀನು ನಾನು ಹೇಳಿದ್ ಕೇಳೋದೇ ಇಲ್ಲ ಅಂತ. ನೋಡಿ, ನೀವು ಹೇಳಿದ್ ಕೇಳಿಸ್ಕೊಳ್ದೇ ಇರ್ಬೋದು ಅವರು, ಆದರೆ ನೀವು ಮಾಡೋದನ್ನ ಅಬ್ಸರ್ವ್ ಮಾಡ್ತಿರ್ತಾರೆ ಮಕ್ಕಳು. ಅದಕ್ಕೆ ನಾವು ಅಬ್ಸರ್ವೇಷನಲ್ ಲರ್ನಿಂಗ್ ಅಂತ ಹೇಳ್ತೀವಿ ಅಥವಾ ರೋಲ್ ಮಾಡೆಲಿಂಗ್ ಅಂತ ಹೇಳ್ತೀವಿ. ನಿಮ್ಮನ್ನ ನೋಡ್ಬಿಟ್ಟು ನಿಮ್ಮ ಥರನೇ ಮಾಡ್ತಾ ಇರ್ತಾರೆ. ಅದಕ್ಕೆ ನಿಮ್ಮ ಬಿಹೇವಿಯರ್ಸಲ್ಲಿ, ನಿಮ್ಮ ಥಾಟ್ ಪ್ರಾಸೆಸ್ಸಲ್ಲಿ ಯಾವ ಥರ ಬದಲಾವಣೆ ತಂದ್ಕೋಬೇಕು, ಯಾವ ಥರ ಪಾಸಿಟಿವ್ ಚೇಂಜಸ್ ತಂದ್ಕೋಬೇಕು, ಯಾವ ಥರ ಗ್ರೋತ್ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. Everything will be fine. ಯಾಕಿದ್ರೆ ನಾವು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ ಮುಂದೆ, ನಮ್ಗೆ ಗೊತ್ತಾಗಲ್ಲ ನಮ್ಮನ್ನ ಯಾರು ಹಿಂದೆ ಫಾಲೋ ಮಾಡ್ತಾ ಇದ್ದಾರೆ ಅಂತ. ನಮ್ಮನ್ನ ಫಾಲೋ ಮಾಡ್ತಿರೋರು ಸಾಕಷ್ಟು ಜನ ಇರ್ತಾರೆ. ಹಾಗೆ ನಮ್ಮ ಮಕ್ಕಳೇ ನಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ನಮ್ಮ ಫುಟ್ ಸ್ಟೆಪ್ಸಲ್ಲೇ ನಡೀತಾ ಇರ್ತಾರೆ ನಮ್ಮನ್ನ ಫಾಲೋ ಮಾಡ್ಕೊಂಡು. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಮಾಡೋ ತಪ್ಪುಗಳು ಅಲ್ಲೂ ರಿಪೀಟ್ ಆಗತ್ತೆ. ಅದಕ್ಕೆ ಸ್ವಲ್ಪ ಹುಷಾರಾಗಿರಿ for healthy parenting and towards sane mental health. ನೀವೇನಂತೀರಾ? ಒಪ್ತೀರಾ ಇದಕ್ಕೆ? ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ. Take care, stay happy, bye.